ಸಿಂಪಲ್ಲಾಗಿ ನಾನು ಯಾವ ರೀತಿಯಾಗಿ ಚಹಾ ಮಾಡಬೇಕು ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ಒಂದು ಪ್ಯಾನ್ ಇಟ್ಕೊಳ್ಳಿ. ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಗ್ಲಾಸ್ ನೀರನ್ನು ಹಾಕಿ, ಅದು ನೀರು ಒಂದು ಸ್ವಲ್ಪ ಬಿಸಿ ಆಗ ಬಿಸಿ ಆಗಕ್ಕೆ ಬಿಡಿ. ಒಂದು ಸ್ವಲ್ಪ ಬಿಸಿ ಆದ ನಂತರ ಅದಕ್ಕೆ ಒಂದು ಚಮಚ ಚಹಾ ಪುಡಿ ಚಹಾ ಪುಡಿ ಹಾಕಿ, ಅದು ಚಹಾ ಪುಡಿ ಸ್ವಲ್ಪ ಕುದಿಯೋಕ್ಕೆ ಬಿಡಿ. ಅದು ಚೆನ್ನಾಗಿ ಕುದಿಬೇಕು. ಕುದಿದ್ರೇ ಅದ್ರದ್ದು ಟೇಸ್ಟ್, ಅದೇ ಚಹಾ ಪುಡಿದು ಎಲ್ಲ ಆ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಬಿಟ್ಕೊಂಡ್ಮೇಲೆ ಈಗ ನಮಗೆ ಸಕ್ಕರೆ ನಮಗೆ ಎಷ್ಟು ಬೇಕು, ಭಾಳ ಸಕ್ಕರೆ ತಿನ್ನೋರು ಜಾಸ್ತಿ ಇರ್ತಾರೆ, ಸ್ವೀಟ್ ಜಾಸ್ತಿ ಇಷ್ಟಪಡೋರು ಇರ್ತಾರೆ. ಸ್ವೀಟ್ ಜಾಸ್ತಿ ಇಷ್ಟಪಡಲಾರ್ದ ನಾನು ತ್ರೀ ಚಮಚ ಚಹಾ, ಈಗ ಚಹಾಕ್ಕೆ ಮೂರು ಚಮಚ ಅಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಆಯಿತಾ? ಇದು ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಕುದಿಯೋಕೆ ಬಿಡಿ. ಸರಿ, ಇದು ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಚೆನ್ನಾಗಿ ಇದರದ್ದು ಟೇಸ್ಟು ನಮಗೆ ಚೆನ್ನಾಗಿ ಸಿಗುತ್ತೆ ಚಹಾದ್ದು. ಮತ್ತು ಇದಕ್ಕೆ ಒಂದು ಕಪ್ಪಷ್ಟು ಹಾಲನ್ನು ಹಾಕಿ. ಹಾಲನ್ನು ಹಾಕಿದ ಮೇಲೂ ಕೂಡ ನಾನು ಇದರಲ್ಲಿ ಯಾವ ರೀತಿಯಾದಂತಹ ಜಿಂಜರ್ ಆಗಲಿ, ಯಾವುದೇ ರೀತಿಯಂಥ ಏಲಕ್ಕಿ, ಯಾವುದೇ ರೀತಿಯಾದ ಏನೂ ಹಾಕ್ತಾಯಿಲ್ಲ. ಯಾಕಂದರೆ ಇದು ಸಿಂಪಲ್ಲಾಗಿ ನಮಗೆ ಮೂಡು ಒಂದು ಸ್ವಲ್ಪ ಚೆನ್ನಾಗಿಲ್ಲ ಅಂದಾಗ ಒಳ್ಳೆ ರೀತಿಯಿಂದ ಚಹಾ ಮಾಡ್ಕೊಂಡು ಕುಡಿಬೋದು. ಅದೇ ರೀತಿ ಇದಕ್ಕೆ ನಾನು ಸಿಂಪಲ್ಲಾಗಿ ಮಾಡ್ಕೊ ಮಾಡ್ಕೊಳ್ತೀನಿ. ನೀವು ಇದೇ ಥರ ಮಾಡ್ಕೊಂಡು ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಆಯಿತಾ? ಇದು ಕುದ್ದದ್ದು ಕುದಿಯೋಕೆ ಸ್ಟಾರ್ಟ್ ಆಗುತ್ತೆ. ಇದು ಕುದಿದಾದಮೇಲೆ ತುಂಬ ಚೆನ್ನಾಗಿ ಕುದಿಬೇಕು. ಇದು ಎಷ್ಟು ಕುದಿಯುತ್ತೆ ಅಷ್ಟು ನಮ್ಗೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹೌದಾ? ಇದು ಕುದ್ದಿದಾದಮೇಲೆ ಒಂದು ಗ್ಲಾಸಲ್ಲಿ ನೀವು ಸೋಸ್ಕೋಬೋದು. ಸೋಸ್ಕೊಂಡು ನಿಮ್ಮ ಚಾನ ನೀವು ಕುಡಿಬೋದು. ಹೇಗಿತ್ತು ಅಂತ, simple cha ಇದು ಹೇಗಿತ್ತು ಅಂತ ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ನಾನು ಕಮೆಂಟ್ ಮಾಡಿ.